ನಮಸ್ಕಾರ ನನ್ನೆಲ್ಲ ಗುರುಗಳಿಗೆ. ನಾನು ಇವತ್ತು ಮಾತಾಡ್ತಕ್ಕಂಥ ಒಂದು ವಿಷಯ ಏನಪ್ಪ ಅಂತಂದ್ರೆ ಅದು ಸೌಜನ್ಯ. ಇದರ ಬಗ್ಗೆ ನಾನು ಹೆಚ್ಚು ಹೇಳಬೇಕಾದಂಥದ್ದು ಏನಿಲ್ಲ. ಒಂದು ವಾರದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಏನು ಆಗ್ತಾಯಿದೆ ಅಂತ ನಿಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಷಯ. Sameer MD Dhootha ಅಂತ ಒಂದು ಚಾನಲನ್ನು ಇಟ್ಕೊಂಡು ಒಂದು ನೈಜ ಆಧಾರಿತ ಕಥೆಯನ್ನು, ನೈಜ ಘಟನೆಯನ್ನು ಆಧರಿಸಿಕೊಂಡು ಹೊಸ ತಂತ್ರಜ್ಞಾನವನ್ನು, AI ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡು ಒಂದು ವಿಡಿಯೋವನ್ನು ಮಾಡಿ ಯೂಟ್ಯೂಬ್ನಲ್ಲಿ ಹರಿಬಿಟ್ಟಿದ್ದಾರೆ. ಅದು 5 ದಿನದಲ್ಲಿ 1.5 ಕೋಟಿ ಜನ ಅದನ್ನು ವೀಕ್ಷಣೆ ಮಾಡಿ ಇಷ್ಟಪಟ್ಟಿದ್ದಾರೆ. ಅವನು ಒಬ್ಬ ಮುಸ್ಲಿಂ ಹುಡುಗ. ಅವನು ಏನಂತ ಮಾಡಿದ್ದಾನೆ ಆ ವಿಡಿಯೋದಲ್ಲಿ, ಯಾವುದೇ ಒಂದು ಕುಟುಂಬದ ಬಗ್ಗೆ ಮಾತಾಡಿಲ್ಲ, ನೇರವಾಗಿ ಆ ಕುಟುಂಬದ ಬಗ್ಗೆ ಇವರೇ ಅಂತ ಪಾಯಿಂಟ್ ಔಟ್ ಮಾಡಿಲ್ಲ, ಯಾವುದೇ ಒಂದು ಹಿಂದೂ ದೇವಸ್ಥಾನದ ಬಗ್ಗೆ ಮಾತಾಡಿಲ್ಲ. ಒಂದಿಷ್ಟು ಜನರಿಗೆ, ಒಂದಿಷ್ಟು ಅದೇ ಯೂಟ್ಯೂಬ್ನಲ್ಲಿ ಸ್ವಲ್ಪ ಮಟ್ಟಿಗೆ ಜನರಿದ್ದಾರೆ ಇದನ್ನು ವಿರೋಧ ಮಾಡ್ತಕ್ಕಂಥವ್ರು. ನಮಗೆ ಇವನು ಹಿಂದೂ ವಿರೋಧಿ, ಹಿಂದೂ ದೇವಸ್ಥಾನದ ಬಗ್ಗೆ ವಿರೋಧ ಮಾಡ್ತಾ ಇದ್ದಾನೆ ಅಂತ ಕಿರಿಕ್ ಮಾಡ್ತಾ ಇದ್ದಾರೆ. ಎಲ್ಲಿ ಮಾಡಿದಾನಪ್ಪ ಅವನು ಹಿಂದೂ ವಿರೋಧಿ ಅಂತ ಚಟುವಟಿಕೆಯನ್ನು ಎಲ್ಲಿ ಮಾಡಿದ್ದಾನೆ? ಹಿಂದೂ ದೇವಸ್ಥಾನದ ಬಗ್ಗೆ ಎಲ್ಲಿ ಮಾಡಿದ್ದಾನೆ? ಒಂದು ಹುಡುಗಿಗೆ ಅನ್ಯಾಯ ಆಗ್ತಕ್ಕಂಥದ್ದನ್ನು ಕೇಳ್ತಾ ಇದ್ದಾನೆ. ಮೀನ್ಸ್ ಆ ವಿಡಿಯೋದಲ್ಲಿ ನೈಜ ಘಟನೆಯನ್ನೇ ವಿತ್ ರೆಕಾರ್ಡ್ಸ್ ಅವನು ಮಾಡಿದ್ದಾನೆ. ಯಾವುದೇ ಒಂದು ಕುಟುಂಬದ ಬಗ್ಗೆಯೂ ಮಾತನಾಡಿಲ್ಲ, ಇವರೇ ಅಂತ ಯಾರ ಹೆಸರನ್ನು ಬಿಂಬಿಸಿಲ್ಲ, ಇದೇ ದೇವಸ್ಥಾನ ಅಂತ ಹೇಳಿಲ್ಲ. Dharmastala ಗ್ರಾಮದಲ್ಲಿ ಆಗಿರ್ತಕ್ಕಂಥ ಒಂದು ನೈಜ ಘಟನೆಯನ್ನು ತೆರೆ ಮೇಲೆ ತಂದಿದ್ದಾನೆ. ಮುಸ್ಲಿಮರು ನ್ಯಾಯ ಕೇಳಬಾರ್ದ? ಇದು ನಮ್ಮದು ಜಾತ್ಯತೀತ ರಾಷ್ಟ್ರ, ಇಲ್ಲಿ ಎಲ್ಲರೂ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬಹುದು. ಹಾಗೆ ಕೆಲವು ಯೂಟ್ಯೂಬರ್ಸು ಇದ್ದಾರೆ, ಇದನ್ನು ವಿರೋಧ ಮಾಡ್ತಾಯಿದ್ದಾರೆ. ಅವರಿಗೆ ನ್ಯಾಯ ಸಿಗೋದು ಬೇಕಾಗಿಲ್ಲ, ಅವ್ರಿಗೆ ಇದೇ ರೀತಿ ಅನ್ಯಾಯಗಳು ಆಗ್ತಾ ಇರಬೇಕು ಅಂಥವರು ಒಂದಿಷ್ಟು ಜನ ಇದ್ದಾರೆ. 12 ವರ್ಷದಿಂದ ಇದರ ಬಗ್ಗೆ ವಿರೋಧವನ್ನು ಮಾಡ್ತಾನೆ ಬಂದಿದ್ದಾರೆ. ಅದರಲ್ಲಿ ಮೊದಲನೇದವರು Mahesh Timarodi ಮತ್ತು Girish mattananavar.
ಅವರು ಅಷ್ಟು ವರ್ಷದಿಂದ ಹೋರಾಟ ಮಾಡ್ತಾಯಿದ್ರು ಕೂಡ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಎಷ್ಟು ದಿನ ಇದು ನ್ಯಾಯ ಸಿಗೋಕೆ ಎಷ್ಟು ದಿನ ಬೇಕು? ಕಾಯೋಣ. ಆದರೆ ಸ್ವಲ್ಪ ಇದನ್ನು ವಿರೋಧ ಮಾಡುವಂತಕ್ಕಂಥ ಹಿಂದೂ ವಿರೋಧಿಗಳು ಮಾತಾಡ್ತಾ ಇದ್ದಾರೆ, ಹಿಂದೂ ದೇವಸ್ಥಾನದ ಬಗ್ಗೆ ಮಾತಾಡ್ತಾರೆ. ಯಾರು ಮಾತಾಡಿದ್ದಾರೆ ಹಿಂದೂ ದೇವಸ್ಥಾನ? ಆ ಕಿರಿಕ್ ಮಾಡ್ಕೊಳ್ಳತಕ್ಕಂಥ ಒಬ್ಬ ಯುವಕನಿಗೆ ಹೇಳ್ತೀನಿ ನಾನು, ನಿನಗೆ ಆದರೆ ಒಳ್ಳೆಯದನ್ನು ಮಾಡು, ಇಲ್ಲ ಅಂದರೆ ನಿನ್ನ ಪಾಡಿಗೆ ನೀನು ಸುಮ್ಮನೆ ಇದ್ದು ಬಿಡು. ಆದರೂ ಕೂಡ ಹೇಳ್ತಾನೆ ಅವ್ರ ತಾಯಿ, ಇದನ್ನೆಲ್ಲ ಯಾಕೆ ಮಾಡ್ತೀಯಪ್ಪ ಅಂತಂದರೆ, ಇಲ್ಲ, ಇದರ ವಿರುದ್ಧ ನಾನು ಧ್ವನಿ ಎತ್ತಬೇಕು. ಯಾಕಂದರೆ ಆ ತಾಯಿಗೆ ಗೊತ್ತಿದೆ, ಅವಳು ಕೂಡ ಒಂದು ಹೆಣ್ಮಗಳು, ಹೆಣ್ಮಗಳಿಗೆ ಅನ್ಯಾಯ ಆಗಿದ್ದನ್ನು ಆಕೆ ಸಹಿಸೋದಿಲ್ಲ, ಅದರ ವಿರುದ್ಧ ನೀನು ಮಾತಾಡಬೇಡ ಅಂತ ಹೇಳ್ತಾಳೆ. ಆದರೂ ಕೂಡ ಅವನು ಕೇಳ್ತಾ ಇಲ್ಲ. ಒಳ್ಳೆಯದು. ಅದೇ ರೀತಿ Sameer MD ಅಂತಕ್ಕಂಥ ಹುಡುಗನಿಗೂ ಈ ಎಲ್ಲ ಜನಾಂಗದ ಪರವಾಗಿ ಅವನಿಗೆ ಸಪೋರ್ಟ್ ಇರುತ್ತೆ, ಇವಾಗೂ ಇರುತ್ತೆ, ಮುಂದೆನೂ ಇರುತ್ತೆ. ನ್ಯಾಯಾಲಯದಲ್ಲಿ ಸ್ವಲ್ಪ ಜನ ಪೊಲೀಸ್ ಕಡೆಯಿಂದ ನೋಟಿಸ್ ಕೂಡ ಕೊಟ್ಟರು, ಬಟ್ಟು ನ್ಯಾಯಾಲಯವು ಅದಕ್ಕೆ ತಕ್ಕ ಉತ್ತರ ಕೊಟ್ಟಿದೆ. Sameer MD ಯಾವತ್ತೂ ಕೂಡ ಧರ್ಮ ವಿರೋಧ ಚಟುವಟಿಕೆಗಳನ್ನು ಮಾತಾಡಿಲ್ಲ. ಒಂದು ಹುಡುಗಿಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಮಾತಾಡುತ್ತಾನೆ. ಇದಕ್ಕೆ ಒಂದು ನ್ಯಾಯ ಸಿಗುವವರೆಗೂ ಹೋರಾಡೋಣ ಎಂದು ನಾನು ಎಲ್ಲ ಕರ್ನಾಟಕದ ಜನತೆಯಲ್ಲಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ, ವಂದನೆಗಳು.